ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಗುರುಶ್ರೀ ಚಿತ್ರಮಂದಿರಕ್ಕೆ ಏಳುಮಲೆ ಚಲನಚಿತ್ರ ತಂಡದ ನಟ ನಟಿಯರು ಭೇಟಿ ನೀಡಿದರು. ಇನ್ನು ಚಿತ್ರದ ನಾಯಕ ನಟರಾಗಿ ರಾಣಾರವರು, ಮಹಾನಟಿ ಖ್ಯಾತಿಯ ಪ್ರಿಯಾಂಕಾ ಆಚಾರ್ರವರು ಹಾಗೂ ಬಂದಿರುವಂತಹ ಏಳುಮಲೆ ಚಲನಚಿತ್ರ ತಂಡ ಭಾಳ ಅದ್ಭುತವಾಗಿ ಗುರುಸಿ ಚಿತ್ರಮಂದಿರಕ್ಕೆ ಭೇಟಿ ನೀಡಿ ಅಭಿಮಾನಿಗಳೊಟ್ಟಿಗೆ ಸಿನಿಮಾ ವೀಕ್ಷಿಸಿದರು. ನಂತರ ಪುನೀತ್ ರಂಗಸ್ವಾಮಿರವರು ಭಾಳ ಕಷ್ಟಪಟ್ಟು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ತರುಣ್ರವರ ನಿರ್ಮಾಣವಿದ್ದು, ಚಲನಚಿತ್ರ ಸಂಪೂರ್ಣ ಪ್ರೇಮಿಗಳು ಹಾಗೂ ಕೌಟುಂಬಿಕವಾಗಿರುವಂಥ ಚಿತ್ರ ಇದಾಗಿದ್ದು, ಚಾಮರಾಜನಗರ ಜಿಲ್ಲೆ ಸುತ್ತಮುತ್ತ ನಡೆದಿರುವಂಥ ಚಿತ್ರೀಕರಣವನ್ನು ಬಹಳ ಅದ್ಭುತವಾಗಿ ಸೆರೆಹಿಡಿದಿದ್ದಾರೆ. ಈ ಚಿತ್ರದ ಮುಖಾಂತರ ಯಶಸ್ಸು ಸಿಗಲೆಂದು ಅಭಿಮಾನಿಗಳು ಶುಭ ಹಾರೈಸಿದರು. ಇನ್ನು ಅತ್ಯುತ್ತಮ ಸಂದೇಶವುಳ್ಳ ಚಿತ್ರವಾಗಿರುವ ಪುನೀತ್ ರಂಗಸ್ವಾಮಿರವರ ನಿರ್ದೇಶನಕ್ಕೆ ನಿಜಕ್ಕೂ ಅಭಿಮಾನಿಗಳು ಫುಲ್ಲು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಎಲ್ರಿಗೂ ಸಿನಿಮಾ ಇಷ್ಟ ಆಯ್ತಾ?
ಈ ಕುರಿತು ಡೈಮಂಡ್ ಕನ್ನಡ ಟಿವಿ ವಿಶೇಷ ವರದಿ ನೀಡಿದೆ.
ನಾನು ನಿಮ್ಮೂರ್ ಹುಡುಗನೇ.
ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಈ ಸಿನಿಮಾ ಡೈರೆಕ್ಟ್ರು ಪುನೀತ್ ರಂಗಸ್ವಾಮಿ ಅಂತ.
ಇದಾದ ನಂತರ ಮಂಡ್ಯದ ಹೊಸಳ್ಳಿ ಸರ್ಕಲ್ನಲ್ಲಿರುವಂತಹ ಏಳುಮಲೆ ಮಾದಪ್ಪನವರ ಗಣಪತಿಗೆ ಭೇಟಿ ನೀಡಿ ಚಿತ್ರತಂಡ ವಿಘ್ನ ವಿನಾಯಕ ಮೂಷಿಕ ವಾಹನ ಅಧಿಪತಿ ಗಣಪನಿಗೆ ವಿಶೇಷವಾದಂಥ ಪೂಜೆ ಸಲ್ಲಿಸುವುದರ ಮುಖಾಂತರ ಪಾತ್ರರಾದರು.
ನಾವು ಮರಿಗೌಡ ಲೇಔಟ್ ಅಲ್ಲಿ ಇರೋದು. ನಿಮ್ಮೆಲ್ರಿಗೂ ಖುಷಿ ಆಗಿದೆ ಅಂತ ಅನ್ಕೋತೀನಿ ಸಿನಿಮಾ. Thank you. ಎಲ್ಲರೂ ಸಿನಿಮಾ ನೋಡಕ್ ಬಂದಿದ್ದಕ್ಕೆ thank you. ಎಲ್ಲರೂ ಹಿಂಗೆ ಪ್ರೋತ್ಸಾಹ ನೀಡಿ ಕನ್ನಡ ಸಿನಿಮಾಗಳಿಗೆ.
ಈ ಕುರಿತು ವರದಿ ಇಲ್ಲಿದೆ, ಬನ್ನಿ ವೀಕ್ಷಕರೇ.
ಸಿನಿಮಾ ಹೆಂಗಿದೆ? ಸಿನಿಮಾ ಹೆಂಗಿದೆ ಬ್ರದರ್? ಸರ್, ಸಿನಿಮಾ ಹೇಗಿದೆ? ಸೂಪರ್ ಆಗಿದೆ. ಚೆನ್ನಾಗಿದ್ಯಾ ಸರ್? ಹೇಗಿದೆ ಸಿನಿಮಾ? ಚೆನ್ನಾಗಿದ್ಯಾ? ಹೇಗಿದೆ ಸಿನಿಮಾ? ಹೇಗಿದೆ ಸರ್? ಮಾಡಿದ್ದಾರೆ. ಹೀರೋ ಹೀರೋಯಿನ್ಸ್ ಇದ್ದಾರೆ ನೋಡಿ. ಹೇಗಿದೆ ಸರ್ ಸಿನಿಮಾ?
ನಾನು ಹುಟ್ಟಿ ಬೆಳೆದು, ನಾನು ಸಿನಿಮಾ ನೋಡಿದ್ದು ಥಿಯೇಟ್ರಲ್ಲಿ. ಇವತ್ತು ನಾನೇ ಮಾಡಿ ಸಿನಿಮಾ ಬಂದಿದೆ. ಜನ ಕ್ರೌಡ್ ನೋಡೋದಕ್ಕೆ ಖುಷಿ ಆಗುತ್ತೆ. ಅಂದ್ರೆ ನಾವೆಲ್ಲರೂ ಉಸಿರು ಹಿಡಿದು ಬಿಗಿ ಹಿಡಿದು ಬೇರೆ ಬೇರೆ ಸ್ಟಾರ್ಸ್ಗಳಿಗೆ, ಬೇರೆ ಬೇರೆ ಸಿನಿಮಾಗಳಿಗೆ ವಿಜುವಲ್ ನೋಡಿದ್ದೀವಿ. ಇವತ್ತು ಅದೇ ಥರದ ಒಂದು ಯಶಸ್ಸು ನನ್ನ ಸಿನಿಮಾಗೆ ಸಿಕ್ಕಿದೆ. ಜನ ಈ ರೆಸ್ಪಾನ್ಸ್ ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗಿದೆ. ಎಸ್ಪೆಷಲಿ ಮಂಡ್ಯದಲ್ಲಿ ನಡೀತಿರೋದು ನಮ್ಗೇನಂದ್ರೆ ಥಿಯೇಟರ್ಗಳಂದ್ರೆ ತವ್ರ ಮನೆಗಳಿದ್ದಂಗೆ. ಅದರಲ್ಲಿ ನಮ್ಮೂರಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಥಿಯೇಟರು ಇವತ್ತು ಇಷ್ಟೊಂದು ಸೌಂಡ್ ಮಾಡ್ತಿದೆ ಅಂತಂದ್ರೆ ನನಗೆ ಖುಷಿ ಆಗುತ್ತೆ.
ಸರ್, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಮೂವಿ.
ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂದ್ರೆ ಇದನ್ನ ಮಾಡುವಾಗಲೇ ನಾವು ಡಿಸೈಡ್ ಆಗಿದ್ವಿ, ಒಂದು ರಿಯಾಲಿಟಿ ಟಚ್ ಇಟ್ಕೊಂಡು ಸಿನಿಮಾ ಮಾಡಬೇಕು ಅನ್ನೋ ಥರದ್ದು. ನಾನು ಇಲ್ಲಿ ಬೆಳೆದು ಇಲ್ಲೇ ಕಲ್ತಿರೋದು, ಇದೇ ಪ್ರಾಂತ್ಯದ ಸಿನಿಮಾ ಮಾಡಬೇಕು ಅಂತ ಇಲ್ಲಿನೇ ರಿಸರ್ಚ್ ಮಾಡಿ, ಹಾಗೆ ನಮ್ಮ ಪಕ್ಕದ ಜಿಲ್ಲೆ ಚಾಮರಾಜನಗರದಲ್ಲೇ ನಡೆದ ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದು. ಇವತ್ತು ಅದು ಚೆನ್ನಾಗಾಗಿದೆ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ನೋಡಿ ಖುಷಿ ಆಗ್ತದೆ.
Thank you sir.
Thank you.
ಹೋಯ್ತಾ ಹೋಯ್ತಾ ಸೇರ್ಬಿಡು. ಡೈರೆಕ್ಟರ್ ಕರ್ನಾಟಕ ಅವರೇ.
ಅವ್ರ ನಿಮ್ಮ ಹುಡುಗರು ಬರ್ಲಿಲ್ವಾ?
ಫಸ್ಟ್ ಟೈಮ್ ನಾನು ಗುರುಶ್ರೀ ಥಿಯೇಟರ್ ಬಂದಿದ್ದು. ಹೌಸ್ಫುಲ್ ಆಗಿರೋದು, ಚಿತ್ರಮಂದಿರ ತುಂಬಿರೋದು ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಇದೇ ಥರ ಸಿನಿಮಾ ಪೂರ್ತಿ ಚಿತ್ರಮಂದಿರ ತುಂಬಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಇಷ್ಟು ಮಂಡ್ಯ, ಮೈಸೂರು, ಮದ್ದೂರು ಜನ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ಸರ್. ಈ ಥರ ಒಂದು ಸ್ಟೋರಿಗೆ ಇಷ್ಟೆಲ್ಲ ಪ್ರೀತಿ ಕೊಡ್ತಾ ಇರೋದು ತುಂಬ ಖುಷಿ.
ಮೇಡಮ್, ಡೈರೆಕ್ಟರ್ ಮಂಡ್ಯದವರು, ಡೈರೆಕ್ಟರ್ ಬಗ್ಗೆ.
ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you so much. ನಮ್ಮ ಡೈರೆಕ್ಟರು ಮಂಡ್ಯದವರು, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಯಾರು?
ಪುನೀತ್ ರಂಗಸ್ವಾಮಿ.
ನಮ್ಮ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿ ಅವರು ಮಂಡ್ಯದವರು. ಸೊ ತುಂಬಾ ಖುಷಿ ಆಗತ್ತೆ. ಮಂಡ್ಯದವರೆಲ್ಲ ಮೇಲ್ ಬರ್ತಾ ಇದ್ದಾರೆ. ಸೊ ಖುಷಿ ಆಗುತ್ತೆ. ಇದೇ ತರ ಒಂದಷ್ಟು ಪ್ರತಿಭೆಗಳು ನಮ್ಮ ಮಂಡ್ಯ, ಮೈಸೂರು, ಮದ್ದೂರಿಂದ ಎಲ್ಲ ಬರ್ಲಿ ಅಂತ ನಮಗೂ ಆಸೆ ಇದೆ.
Thank you madam, thank you.
ಈ ಥರ ರೆಸ್ಪಾನ್ಸ್ ಇದೆ, ತುಂಬ ಚೆನ್ನಾಗಿ. ಅದ್ರ ಬಗ್ಗೆ ತುಂಬ ಖುಷಿ ಇದೆ.
ಸರ್, ನಿಮ್ಮ
ನಾವು ಮಾಡಿರೋದು ಈ ಥರ ರೆಸ್ಪಾನ್ಸ್ ನೋಡಿದಾಗ ಖುಷಿ ಆಗುತ್ತೆ.
ನಿಮ್ಮ ಅಭಿನಯ ನಿಜವಾಗ್ಲೂ ನ್ಯಾಚುರಲ್ ಆಗಿ ಬಂದಿದೆ ಸರ್. ತುಂಬ ಖುಷಿ ಅನಿಸ್ತದೆ ಸರ್. ಸರ್, ಮಂಡ್ಯ ಜನತೆ,
ಆಲ್ರೆಡಿ ಡೈರೆಕ್ಟರ್ ನಮ್ಮೂರ ಇವರು.
ಡೈರೆಕ್ಟರ್ ಬಗ್ಗೆ ಹೇಳು.
ಇವ್ರು ಹೇಳ್ಬೇಕು.
ಏನಿಲ್ಲ ಸರ್, ನಾವು ಏನು ಹೇಳೋದೇನಿಲ್ಲ. ನಾವು ಮಂಡ್ಯದಲ್ಲಿ ಹುಟ್ಟು ಬೆಳೆದಿದ್ದ ಊರಲ್ಲಿ ನಾವು ಶಿಳ್ಳೆ ಹೊಡೆದಿದ್ದ ಸೀಟ್ಗಳಲ್ಲಿ ಇವತ್ತು ನಮ್ಮದು ಸಿನಿಮಾ ಮಾಡಿರೋದ್ರಲ್ಲಿ ಅದನ್ನ ನೋಡಿ ಶಿಳ್ಳೆ ಹೊಡಿತಾ ಇದ್ರೆ ನಮಗೊಂದು ಖುಷಿ ಆಗುತ್ತೆ. ಅಂದರೆ ಮೊದಲಿಂದನೂ ಮಂಡ್ಯದವರು ಈ ಥರದೊಂದು ಕಲೆಗೆ ಪ್ರೋತ್ಸಾಹ ಕೊಟ್ಟು ಪ್ರೀತಿ ಕೊಟ್ಕೊಂಡು ಮೊದಲಿಂದನೂ ನಾವು ಕಾಲದಿಂದ ನಾವು ಅದನ್ನು ನೋಡ್ಕೊಂಡೇ ಬಂದಿರೋರು. ಈಗಿನ ಜನ್ರೇಷನ್ ಹಾಗೆ ಇದೆ. ಹಾಗಾಗಿ ಈ ಸಪೋರ್ಟ್ ಯಾವಾಗಲೂ ಇದು ನಾವು ನಿರೀಕ್ಷೆ ಮಾಡಿದ್ವಿ ಮಂಡ್ಯ ಜನದಿಂದ, ಅದನ್ನು ಕೊಟ್ಟಿದ್ದಾರೆ. Thank you, thank you so much.
Thank you sir, thank you.
ಸ್ವಲ್ಪ ಜಾಗ.
ಎಲ್ಲರೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಏನಾದ್ರು ಸಿನಿಮಾ ನೋಡಿದ್ರೆ ಹೇಗಿದ್ದಾರೆ? ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ನಾವು ಅದೇ ಡಿಫರೆನ್ಸ್ ಅಂತ ಬಂದಿದ್ವಿ. ಈ ಮಹಾತ್ಮನ ಗಣೇಶ ಕೂರಿಸಿದ್ರೆ ಗೊತ್ತಾಯ್ತು. ಹಾಗಾಗಿ ಮಹಾತ್ಮನ ಆಶೀರ್ವಾದದಿಂದ ಸಿನಿಮಾ ಚೆನ್ನಾಗ್ತಿದೆ. ನಿಮ್ಮೆಲ್ಲರೂ ಬೆಂಬಲ ಹೀಗೆ ಇರಲಿ ಅಂತ ಹೇಳ್ಕೊತೀವಿ.
Yes, ತುಂಬಾ ಖುಷಿ ಆಗ್ತಾ ಇದೆ. And ನನಗೆ ಮೈಸೂರು, ಮಂಡ್ಯ, ಮದ್ದೂರು ಅಂದ್ರೆ ತುಂಬಾ ಇಷ್ಟ. ನಾವ್ ಏನೇ ಕೆಲಸ ಮಾಡಿದ್ರು ಒಟ್ಟಿಗೆ ಸಪೋರ್ಟ್ ಮಾಡ್ತೀರಾ. ಸೊ ಮೊದಲನೇದಾಗಿ thank you so much. ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿ ಅವರು ಊರು.
ಏಳುಮಲೆ ಸಿನಿಮಾ ಪ್ರಮೋಷನ್ ಅಂತಾನೆ ನಾವು ಬಂದಿದ್ದು. ಬಟ್ ಗೊತ್ತಾಯ್ತು ನಮ್ಮ ಮಾದಪ್ಪ ಗಣೇಶ ಇಟ್ಟಿದ್ದೀವಿ ಅಂತ. ಸೊ ಅದಕ್ಕೆ ಇಲ್ಲಿ ಬಂದ್ವಿ. ಯಾಕಂದ್ರೆ ಏಳುಮಲೆ ಅಂತ ಟೈಟಲ್ ನೋಡಿದ್ರೆ ಗೊತ್ತಾಗುತ್ತೆ, ಮಾದಪ್ಪನ ಆಶೀರ್ವಾದದಲ್ಲಿ ಆಗಿರೋ ಸಿನಿಮಾ ಅದು. ಸೊ ಇಲ್ಲಿ ಬಂದು ಬೇರೆ ಆಶೀರ್ವಾದ ತಗೋಣ ಅಂತ ಬಂದ್ವಿ. ಇವಾಗ ನಿಮ್ಮೆಲ್ಲ ಆಶೀರ್ವಾದ ಬೇಕು. ಸಿನಿಮಾ ಬಂದಿದೆ ನಮ್ದು ಏಳುಮಲೆ. ಎಲ್ಲರೂ ಹೋಗಿ ನೋಡಿ, ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ನಿಮಗೂ ಅದೇ ರೀತಿ ಅನ್ಸುತ್ತೆ ಅಂತ ನಂಬಿಕೆ ಇದೆ. ದಯವಿಟ್ಟು ಹೋಗಿ ನೋಡಿ, ಸಪೋರ್ಟ್ ಮಾಡಿ. Thank you so much.
ಕೂಗ್ರಿ ಎಲ್ಲ ಒಂದ್ಸಲ ಜೋರಾಗಿ.